ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಹಿಂದ ಸಮುದಾಯಗಳು ಒಗ್ಗಟ್ಟು ಪ್ರದರ್ಶಿಸುವ ನಿಟ್ಟಿನಲ್ಲಿ ಹಾಸನದಲ್ಲಿ ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಸ್ವಾಭಿಮಾನ ಸಭೆಯನ್ನು ಇದೇ ಡಿಸೆಂಬರ್ 5ರಂದು ಆಯೋಜಿಸಲಾಗುತ್ತಿದ್ದು, ಈ ಕುರಿತಂತೆ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಹಿಂದುಳಿದ ವರ್ಗಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕೆಎಸ್ ಶಿವರಾಂ ಅವರು ಮಾತನಾಡಿ, ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರನ್ನು ದಮನ ಮಾಡುವ ಕೆಲಸವನ್ನು ಬಿಜೆಪಿ ಜೆಡಿಎಸ್ ನಡೆಸುತ್ತಿದ್ದು, ಇತ್ತೀಚಿನ ಉಪಚುನಾವಣೆಯಲ್ಲಿ ಮತದಾರರು ಎರಡು ವಿರೋಧ ಪಕ್ಷಗಳಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದರು. ಅಹಿಂದ ಸಮುದಾಯಗಳು ಒಗ್ಗಟ್ಟಿನಿಂದ ಇದೆ ಎಂಬುದನ್ನು ತೋರಿಸಿಕೊಡುವ ನಿಟ್ಟಿನಲ್ಲಿ ಸಭೆಯನ್ನು ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಜೆಜೆ ಆನಂದ್, ಮಗಣ್ಣಾಚಾರ್, ಲೋಕೇಶ್ ಕುಮಾರ್ ಮಾದಾಪುರ, ಮೈಸೂರು ಬಸವಣ್ಣ ಉಪಸ್ಥಿತರಿದ್ದರು.
ಪರವಾಗಿ ಹಿಂದುಳಿದ ವರ್ಗ ಅಭಿವೃದ್ಧಿಗೋಸ್ಕರ ಮಾಡಿರುವಂತ ಸರ್ಕಾರ ಇದು. ಮೊದಲಿಂದಲೂ ಅಷ್ಟೇ, ಎಲ್ಲ ಸೌಲಭ್ಯ ಯಾವುದೇ ಈ ಮೀಸಲಾತಿ ಕೊಡಬೇಕಾದ್ರೆ ಹಿಂದುಳಿದವರು ಇಂಪ್ರೂವ್ ಆಗಲಿ, ಅವ್ರ ಮಕ್ಕಳು ಅಭಿವೃದ್ಧಿ ಆಗಲಿ, ವಿದ್ಯಾಭ್ಯಾಸ ಆಗಿ ಅಭಿವೃದ್ಧಿ ಆಗಲಿ, ಅವ್ರ ಆರ್ಥಿಕವಾಗಿ ರಾಜಕೀಯವಾಗಿ ಅನುಕೂಲ ಆಗಲಿ ಅಂತ ಮೀಸಲಾತಿ ಕೊಟ್ಟಿರೋದು, ಗ್ಯಾರಂಟಿ ಕೊಟ್ಟಿರೋದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಮುಂದಾದ್ರೂ ಸಿದ್ದರಾಮಯ್ಯ ಸಾಹೇಬರು ವಿರುದ್ಧ ಷಡ್ಯಂತ್ರಗಳನ್ನ ಮಾಡಿ ಅವ್ರನ್ನ ಇಳಿಸುವಂಥದ್ದು, ಅವ್ರಿಗೆ ಇಲ್ಲ ಸಲ್ಲದೆಲ್ಲ ಕಿರುಕುಳ ಕೊಡೋದನ್ನ ಈಗ ನೀವು ಮೂರು ಎಲೆಕ್ಷನ್ ಇಂದ ನೀವು ಬುದ್ಧಿ ಕಲಿಯೋದಾದ್ರೆ ನೀವು ಈ ಕೂಡಲೇ ನಿಲ್ಲಿಸ್ತೀರಿ, ಇಲ್ಲ ಅಂದ್ರೆ ನಿಮ್ಮ ಬಂಡತನದಿಂದ ನೀವು ಮಾತಾಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಒಬ್ಬ ಕಾಂಗ್ರೆಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ.
ಸ್ವಪುತ್ರ ಚನ್ನಪಟ್ಟಣ ಸಿಗ್ಗಾಲು. ಸೊ ಆ ಕಾರಣಕ್ಕಾಗಿ ವಕ್ಫ್ ಬೋರ್ಡ್ ಅಂತ ಹೇಳಿದ್ರು, ಅಷ್ಟೊಂದು ದೊಡ್ಡ ಇಶ್ಯೂ ಮಾಡ್ಬಿಟ್ರು. ಆದ್ರೆ ಇವತ್ತು ಹೆಚ್ಚು ನೋಟಿಸ್ ಕೊಟ್ಟಿರೋದು ಬಿಜೆಪಿ ಕಾಲದಲ್ಲಿ ಎಸ್ ಆರ್ ಬೊಮ್ಮಾಯಿ ಮತ್ತೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲಿ ನೋಟಿಸ್ಗಳನ್ನ ಕೊಟ್ಟಿರುವಂತದ್ದು ದಾಖಲೆ ಸಮೇತ ಇವತ್ತು ಬಂದಿದೆ. ಪತ್ರಿಕೆ ಪ್ರಜಾವಾಣಿಯಲ್ಲಿ ಬಂದಿದೆ, ಬೇರೆ ಬೇರೆ ಪತ್ರಿಕೆಯಲ್ಲೂ ಬಂದಿದೆ. ಈಗ ಏನು ಉತ್ತರ ಕೊಡ್ತೀರಿ? ನಿಮ್ದು ಬೂಟಾಟಿಕೆತನ ಅಲ್ವಾ ಬಿಜೆಪಿ ಅವ್ರದ್ದು? ನಕಲಿ ಹಿಂದುತ್ವವಾದಿಗಳು ಬಿಜೆಪಿ ಅವರು, ನಕಲಿ ಹಿಂದುತ್ವವಾದಿಗಳು. ಅವ್ರಿಗೇನಂತಂದ್ರೆ ನಾವು ಚುನಾವಣೆ ಬಂದಾಗ ಏನೇನೋ ಇಶ್ಯೂಗಳು ಸಿಕ್ಬಿಡ್ತಾವ ಅವ್ರಿಗೆ. ನಾನು ಹೇಳೋಂಥದ್ದು ಮೈಸೂರಿನಿಂದ, ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ನಿಮ್ಮ ಮೂಡ ಸೈಟ್ ವಿರುದ್ಧವಾಗಿ ಬರೀ 4 ಸೈಟ್ ಅದ್ರಲ್ಲಿ ಏನಿತ್ತು? ಸಿದ್ದರಾಮಯ್ಯ ಪಾತ್ರ ಏನಿದೆ ಅದರಲ್ಲಿ? ಏನ ಕೊಳ್ಳೆ ಹೊಡ್ಕೊಂಡು ಹೋಗ್ಬಿಟ್ಟವ್ರ ಆಸ್ತಿಯ ನೀವೇ ಹೊಡೆದ್ರಿ. ಎಷ್ಟು 2,000 ಕೋಟಿನ ಹೊಡೆದಿದ್ರಿ ಇದರಲ್ಲಿ. ಅದು ಕೋವಿಡ್ ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ವಿಜಯೇಂದ್ರ 2,000 ಕೋಟಿ. ನ್ಯಾಯಮೂರ್ತಿ ಕುನ್ಹಾ ಅವ್ರ ವರದಿ ಬಂದಿದೆ, 1,700 ಕೋಟಿ ಮಿಸ್ಲ್ಯಾಪ್ಸ್ ಆಗಿದೆ ಅಂತ ಹೇಳಿ, ಲೂಟಿ ಹೊಡೆದಿದ್ರಿ ಅಂತ ಹೇಳಿ. ಅದಕ್ಕಿಂತನ ಅದೇನೋ ಒಂದು ಸಿವಿಲ್ ವ್ಯಾಜ್ಯ ಅದು. ಅದ್ರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿತ್ತು ಅಂದ್ರೆ ಉದ್ದೇಶ ಏನೋ ಒಂದು ಸಿಕ್ಬಿಡದೆ ಸಣ್ಣ ಬಿಜೆಪಿ ಜೆಡಿಎಸ್ ಈಸಿ ಅಂತ. ಆ ಕಾರಣಕ್ಕೇನೆ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ದಾರೆ ಕುಲ್ದೀಪ್ ಅವರು. ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದ ಜನ ಸಹಿಸಲ್ಲ, ಅಹಿಂದ ಸಮುದಾಯ ಜನ ಸಹಿಸಲ್ಲ ಅನ್ನೋ ಉತ್ತರನ ಇವತ್ತು ಕೊಟ್ಟಿದ್ದೀವಿ. ಬಹಳ ದೊಡ್ಡ ಮಟ್ಟಿಗೆ ಕೊಟ್ಟಿದ್ದೀವಿ. 2028 ಬಹಳ ದೂರ ಇಲ್ಲ, ಇನ್ನೆಲ್ಲ 25 ಬಂದ್ಬಿಟ್ಟಿವಿ ಆಗಲೇ ನಾವು, ಇನ್ನು 2 ವರ್ಷ. ಹಂಗಾಗಿ ಬಿಜೆಪಿ ಜೆಡಿಎಸ್ ಎಚ್ಚೆತ್ಕೋಬೇಕು. ಎಚ್ಚರಿಕೆ ಗಂಟೆ ನಿಮಗೆ. ಜೆಡಿಎಸ್ ಬಿಡ್ರಿ, ಈಗ 90% ಮನೆ ಕಂಬಿಟ್ಟಿದ್ದಾರೆ, ವಾಶ್ ಔಟ್ ಆಗೋಯ್ತದೆ. ಸೊ ಆ ಕಾರಣಕ್ಕಾಗಿ ನೀವು ಇವೆಲ್ಲನೂ ನಾವು ಈ ಸಮಾವೇಶ ಮಾಡ್ತಿರೋದು ಯಾವ ಸಮುದಾಯದ ವಿರುದ್ಧ ಯಾರ ವಿರುದ್ಧನೂ ಅಲ್ಲ. ಈ ಅಹಿಂದ ಸಮಾವೇಶ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯವರ ಸ್ವಾಭಿಮಾನ ಸಮಾವೇಶ ಮಾಡ್ತಿದ್ದು. ಸ್ವಾಭಿಮಾನಿಗಳು ನಾವೆಲ್ಲ ಒಟ್ಟಾಗಿ ಸಂಘಟಿತರಾಗಲಿಕ್ಕೆ ಮತ್ತು ನಮ್ಮ ನಾಯಕತ್ವವನ್ನು ನಾಶ ಮಾಡಕ್ಕೆ.
ಜೆ ಆನಂದ್ ಅಂತ. ಈ ಸಮಾವೇಶ ಆಕ್ಚುಲಿ ಏನಂತ ಅಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಬಂದು ಇಡೀ ದೇಶದಲ್ಲಿ ತಿರುಗಿ ನೋಡುವಾಗೆ ಬಡವ್ರ ಪರ ಇರುವಂಥವ್ರು ಮತ್ತೆ ಬಹಳ ಹಾನೆಸ್ಟ್ ಆಗಿರುವಂಥವ್ರು. ಅದೆಲ್ಲನೂ ನೀವು ಮಾಧ್ಯಮ ಮಿತ್ರರು ಮತ್ತೆ ಪಬ್ಲಿಕ್ ಎಲ್ರಿಗೂ ಗೊತ್ತಿದೆ. ಏಕೆಂದ್ರೆ ಯಾರು ಮುಖ್ಯಮಂತ್ರಿಗಳಾದ್ರೆ ಎಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸು, ಇದು ಆ ಮುಖ್ಯಮಂತ್ರಿದು, ಈ ಮುಖ್ಯಮಂತ್ರಿದು, ಇದು ಅಂತ ತೋರ್ಸ್ಕೊಂಡು ಓಡಾಡೋದಿರುತ್ತೆ. ಆದ್ರೆ ನಾವು ಸುಮಾರು 25-30 ವರ್ಷದಿಂದನೂ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ನೋಡ್ತಾ ಇದೀವಿ. ಅವರು ಈ ಜನಕ್ಕೆ ಈ ಕೆಲಸ ಮಾಡಿದ್ರು, ಈ ಜನಕ್ಕೆ ಈ ಕೆಲಸ ಮಾಡಿದ್ರು, ಬಡವ್ರಿಗೆ ಅನ್ನ ಕೊಟ್ಟರು, ಮತ್ತೆ ಬಸ್ ಫ್ರೀ ಮಾಡಿದ್ರು, ಇವ್ರ ಸೈಟು ಅವ್ರ ಮನೆ ಅವ್ರ ಕಾಂಪ್ಲೆಕ್ಸ್ ಅಂತ ಈ ಒಂದು ಮೈಸೂರು, ಬ್ಯಾಂಗ್ಳೂರ್, ಡೆಲ್ಲಿ ಎಲ್ಲೂ ಕೂಡ ಹೇಳೋದು. ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಆಗೋ ಗಂಟ ಯಾರೇ ಆದ್ರೂ ಕೂಡ ನಮ್ಮ ಸ್ಟೇಟಲ್ಲಿ ಮಾತಾಡ್ತಿರ್ತಾರೆ. ಪ್ರತಿಯೊಬ್ಬರು ಮಿನಿಸ್ಟರ್ ಆಗಲಿ, MLA ಆಗಲಿ, ಯಾರನ್ನಾದ್ರೂ ಸ್ಟೇಟಲ್ಲಿ ಮಾತಾಡ್ತಿರ್ತಾರೆ. ಅವರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ ಅವ್ರು ತಂದಿದ್ದಂಥ ಕಾರ್ಯಕ್ರಮಗಳೆಲ್ಲ ನೋಡಿ ಇಡೀ ದೇಶನೇ ಮಾತಾಡ್ತಾರೆ. ಬೇರೆ ಬೇರೆ ಸ್ಟೇಟಲ್ಲೂ ಕೂಡ, ಓ ಕರ್ನಾಟಕದಲ್ಲಿ ಒಬ್ರು ಇದ್ದಾರೆ, ಬಹಳ ಹಾನೆಸ್ಟ್ ಮುಖ್ಯಮಂತ್ರಿ, ಬಡವ್ರ ಪರ ಇದ್ದಾರೆ, ಪಬ್ಲಿಕ್ ಪರ ಇದ್ದಾರೆ, ಅಂಡ್ ಎಲ್ಲಾ ಸಮಾಜದಲ್ಲೂ ಕೂಡ ಅವ್ರನ್ನ ಲೈಕ್ ಮಾಡ್ತಾರೆ. ಯಾರು ಹಾನೆಸ್ಟ್ ಇದ್ದಾರೆ, ಯಾರು ಸರಿ ಇದ್ದಾರೆ, ಅದನ್ನು ಲೈಕ್ ಮಾಡ್ತಾರೆ ಅಂತ ಮಾತಾಡ್ತಾರೆ. ತದನಂತರ ಎಕ್ಸ್ಪ್ರೆಸ್ಲಿ ಅವರು ಅಹಿಂದ ಸಮಾಜಕ್ಕೆ ಸೇರಿರೋದ್ರಿಂದ ನಾವು ಶಿವರಾಮು ಈಗೆಲ್ಲ ಅಹಿಂದದವರು ತುಂಬಾ ತಪ್ಕೊಳಕ್ ಹೋಗ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಬರೀ ಅಹಿಂದ ಜನಾಂಗಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಇಡೀ ರಾಜ್ಯದ ಎಲ್ಲ ಜನಾಂಗಕ್ಕೆ ಅವರು ಮುಖ್ಯಮಂತ್ರಿ. ತದನಂತರ ಅವರು ಅಪೋಸಿಷನ್ ಲೀಡರ್. ಅವರನ್ನ ಈ 10 ವರ್ಷ ಕಂಪ್ಲೀಟ್ ಮಾಡಿದ್ರೆ ಥ್ರೂಔಟ್ ಕಂಟ್ರಿ ಒಳ್ಳೆದೇ ಮಾತಾಡ್ತಾರೆ ಅವ್ರ ವಿಷಯ. ಬಡ ಮಕ್ಕಳಿಗೆ ಬಸ್ ಫ್ರೀ ಕೊಡೋದು, ಊಟ ಇಲ್ಲದೆ ಇರೋರ್ಗೆ ಅನ್ನ ಕೊಡೋದು, ಸೊ ಮತ್ತೆ ಹಾಗೆ ಈ ಎಲ್ಲ ಶಕ್ತಿ ಯೋಜನೆ, ಮತ್ತೆ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗದೆ ಇದ್ರೆ ಸ್ಟೈಫಂಡ್ ಕೊಡೋದು, ಇದೆಲ್ಲ ಯಾರು ಮಾಡಕ್ಕಾಗಲ್ಲ ಅಂತ. If you gone to small small countries ಕೂಡ, ಆ ಕಂಟ್ರೀಸ್ ಅಲ್ಲಿ ಇಶ್ಯೂಸ್ ಚರ್ಚೆ ಆಗಲ್ಲ. ಸೊ ನೀವು ಬೇಕಿದ್ರೆ ಹೋಗಿ ನೋಡ್ಬೋದು.
ಇದೇ ರೀತಿ ಮುಂದುವರೆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸೊ ನಮ್ಮ ದೇಶದಲ್ಲೇ ಕೂಡ ನಂಬರ್ 1 ಆಗ್ಬೋದು, ಕಾಂಗ್ರೆಸ್ ಫ್ಯೂಚರ್ ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಕೊಡ್ಬೋದು ಅನ್ನೋ ಕಾನ್ಸೆಪ್ಟ್ ಬಂದು ಸುಳ್ಳು ಸುಳ್ಳು ಹೇಳ್ಕೊಂಡು ಒಂದು ಮೂಡದನ್ನ ಗೊಂದಲದಲ್ಲಿ ದೊಡ್ಡ ಇಶ್ಯೂಸ್ ಮಾಡ್ತಾರೆ. ಆ ಇಶ್ಯೂಸ್ ಮಾಡಿದಾಗ ಜನಗಳಿಗೆ ಬಹಳ ಇರಿಟೇಷನ್ ಆಗುತ್ತೆ. ಎಲ್ಲ ಕಮ್ಯುನಿಟಿ ಅವ್ರಿಗೆ ಸಿದ್ದರಾಮಯ್ಯನವರು ಏನು ಹಾನೆಸ್ಟ್ ಇದ್ದಾರೆ, ಅವ್ರು ಮಾತಾಡಿದ್ ಹೆಂಗ್ ನಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಸೊ ಉಪಚುನಾವಣೆಗಳು ಬರುತ್ತೆ. ಆ ಉಪಚುನಾವಣೆಯಲ್ಲಿ ನಾವು ಗೆಲ್ಲೋದೇ ಇಲ್ಲ ಅಂತ ಕೂಡ ಆರ್ಗ್ಯುಮೆಂಟ್ ಮಾಡ್ತಾರೆ. ಆದ್ರೆ ಬಹಳ ಸಾಲಿಡ್ ಆಗಿ ರಾಜ್ಯದಲ್ಲಿ ಎರಡು ಜನ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸ್ತಾರೆ. ರಾಜ್ಯದಲ್ಲಿ ಎರಡು ಜನಗಳು ಮುಖ್ಯಮಂತ್ರಿಗಳಿರ್ತಾರೆ, ಆ ಮುಖ್ಯಮಂತ್ರಿಗಳ ಮಕ್ಕಳನ್ನ ಜನ ಸೋಲಿಸ್ತಾರೆ. ಬೇರೆ ಜನರಲ್ ಆಗಿ ನಮ್ಮ ಶಿವರಾಮ್ ಅಂತವ್ರನ್ನ ಆರ್ಡಿನರಿ ಪರ್ಸನ್ಸ್ ಅನ್ನ ಒಬ್ಬರು ಮಾತ್ರ ಮಿನಿಸ್ಟರ್ ಆಗಿರ್ತಾರೆ ನಮ್ಮ ಚನ್ನಪಟ್ಟಣದವರು, ಅದು ಅವ್ರ ಪಾರ್ಟಿಯಿಂದ ಬಂದಿರ್ತಾರೆ, ಇನ್ನಿಬ್ರು ಆರ್ಡಿನರಿ ಪರ್ಸನ್ಸ್ ಅನ್ನ ಗೆಲ್ಲಿಸ್ತಾರೆ. ಆಗ ಜನ ಎಷ್ಟು ರಿಯಾಕ್ಟ್ ಮಾಡಿದ್ದಾರೆ, ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಸೊ ಇದೇ ರೀತಿ ಎರಡನೇ ಸರಿ ಆದಾಗ ನಿಮ್ಗೆಲ್ಲ ಗೊತ್ತಿದೆ, ಇದು ನಾವೇನು ಹೇಳ್ಬೇಕಾಗಿಲ್ಲ, ಶಿವರಾಮ್ ಅವರು ಬಹಳ ಕೂಲಂಕುಷವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. 5 ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡ್ತಾರೆ. 5 ಗ್ಯಾರಂಟಿ ಅನೌನ್ಸ್ ಮಾಡಿದಾಗ ಇಮಿಡಿಯೇಟ್ ದೊಡ್ಡ ದೊಡ್ಡ ನಾಯಕರುಗಳು, ಬಿಜೆಪಿಯವರು, JDS ಅವರು ಎಲ್ಲರೂ ಸೊ ಇದು ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಡಿಸ್ಕಷನ್ ಆಗುತ್ತೆ. ಇಡೀ ನೇಷನ್ ವೈಸ್ ಆಗೋದೇ ಇಲ್ಲ, ಇವರು ಗೆಲ್ಲಿಕ್ಕೆ ಮತ್ತೆ ಅಧಿಕಾರ ಹಿಡಿಲಿಕ್ಕೆ ಸುಳ್ಳು ಹೇಳ್ತಾರೆ ಅಂತ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡ್ತಾರೆ. ಆದ್ರೆ ಜನ ಸಿದ್ದರಾಮಣ್ಣ ಹಾನೆಸ್ಟಿ, ಅವ್ರ ಮಾತು ನಡ್ಕೋತಾರೆ ಅನ್ನೋ ಕಾನ್ಸೆಪ್ಟ್ ಇಂದ ಜನ ಅವ್ರನ್ನ 135 ಸೀಟ್ನ ಕೊಡ್ತಾರೆ. ಸೊ ತುಂಬಾ ಸಾಲಿಡ್ ಆಗಿ ಗೆಲ್ಲಿಸ್ತಾರೆ. ತದನಂತರ ಬಂದ ತಕ್ಷಣ ವಿತಿನ್ ಎ ಡೇ ಅನ್ಸುತ್ತೆ 5 ಸ್ಕೀಮನ್ನ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದಾಗಲೂ ಕೂಡ ದೊಡ್ಡ ದೊಡ್ಡ ನಾಯಕರುಗಳು, ಲೀಡರ್ಗಳು, ಬೇರೆ ನಮ್ಮ opposition party BJP and JDS ಎಲ್ಲ ಸುಮ್ಮನೆ ಪೇಪರ್ ಹೇಳಿದ್ದಾರೆ, ಪ್ರಾಕ್ಟಿಕಲ್. ಸೊ ಇದು ನಿಮ್ಗೆಲ್ಲ ಗೊತ್ತಿದೆ, ನಾನು ಹೇಳೋದ್ಕಿಂತ ನಾನು ಜಸ್ಟ್ ರಿವ್ಯೂ ಮಾಡ್ತಿದ್ದೀನಿ ಅಷ್ಟೇ. ಆಗ 5 ಸ್ಕೀಮ್ನು ಕೂಡ ಬಹಳ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ. ಈಗ ಬಸ್